ರಂಜಾನ್ ಉಪವಾಸ ವೇಳೆ ಎನರ್ಜಿ ಡ್ರಿಂಕ್ ಸೇವನೆ ವಿವಾದದ ಬಗ್ಗೆ ಕೊನೆಗೂ ಮೌನ ಮುರಿದ ಶಮಿ. ಇತ್ತೀಚೆಗೆ ಶಮಿ ಅವರು ಮಾಧ್ಯಮ ಸಂದರ್ಶನವೊಂದರಲ್ಲಿ ಭಾಗಿಯಾಗಿದ್ರು. ಈ ವೇಳೆ ಅವರು ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಎಲ್ಲರ ಗಮನ ಸೆಳೆದ ಒಂದು ಸಂಗತಿ ಏನಂದ್ರೆ, ರಂಜಾನ್ ಸಂದರ್ಭದಲ್ಲಿ ಎದ್ದಿದ್ದ ವಿವಾದವೊಂದಕ್ಕೆ ಶಮಿ ಅಂತಿಮವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿದೆ, ರಂಜಾನ್ ಉಪವಾಸ ಸಮಯದಲ್ಲಿ ಮುಸ್ಲಿಮರು ಸೂರ್ಯ ಮುಳುಗುವವರೆಗೂ ಏನನ್ನೂ ಸೇವಿಸುವುದಿಲ್ಲ, ಒಂದು ಹನಿ ನೀರನ್ನು ಕೂಡ ಕುಡಿಯುವುದಿಲ್ಲ. ಆದ್ರೆ ಶಮಿ ಅವರು ಮೈದಾನದಲ್ಲಿ ಎನರ್ಜಿ ಡ್ರಿಂಕ್ಸ್ ಕುಡಿದಿದ್ರು. ಹೌದು, 2025ರ ಚಾಂಪಿಯನ್ಸ್ ಟ್ರೋಫಿ ಆಸ್ಟ್ರೇಲಿಯಾ ವಿರುದ್ಧದ ಸೆಮಿಫೈನಲ್ ಪಂದ್ಯದ ವೇಳೆ ಶಮಿ ಅವರು ಎನರ್ಜಿ ಡ್ರಿಂಕ್ ಕುಡಿಯುತ್ತಿರುವ ಚಿತ್ರ ವೈರಲ್ ಆಗಿತ್ತು. ಬಳಿಕ ಇದು ಭಾರಿ ವಿವಾದಕ್ಕೆ ಕಾರಣವಾಯಿತು. ಯಾಕಂದ್ರೆ ರಂಜಾನ್ ಉಪವಾಸ ಸಮಯದಲ್ಲಿ ಎನರ್ಜಿ ಡ್ರಿಂಕ್ಸ್ ಕುಡಿದಿದ್ದಕ್ಕೆ ಅನೇಕ ಮುಸ್ಲಿಂ ಧರ್ಮಗುರುಗಳು ಶಮಿ ಅವರನ್ನ ಟೀಕಿಸಿದ್ರು. ಇದೀಗ ಈ ವಿವಾದದ ಬಗ್ಗೆ ಶಮಿ ಪ್ರತಿಕ್ರಿಯೆ ನೀಡಿದ್ದು, ಆ ಸಮಯದಲ್ಲಿ ಎನರ್ಜಿ ಡ್ರಿಂಕ್ಸ್ ಅಗತ್ಯ ಏಕಿತ್ತು ಎಂಬುದನ್ನ ವಿವರಿಸಿದ್ದಾರೆ. ನ್ಯೂಸ್ 24 ಚಾನೆಲ್ಗೆ ನೀಡಿದ ಸಂದರ್ಶನವೊಂದರಲ್ಲಿ ಮಾತನಾಡಿರುವ ಶಮಿ, ಪವಿತ್ರ ಗ್ರಂಥಗಳು ಸಹ ಪ್ರಯಾಣಿಸುವ, ರಾಷ್ಟ್ರವನ್ನ ಪ್ರತಿನಿಧಿಸುವ ಅಥವಾ ಉಪವಾಸ ಮಾಡಲು ಸಾಧ್ಯವಾಗದ ಸಂದರ್ಭಗಳಲ್ಲಿ ಜನರಿಗೆ ಕೆಲವು ವಿನಾಯಿತಿಗಳನ್ನು ಅನುಮತಿಸುತ್ತವೆ ಎಂದರು. ನಾವು 42 ಅಥವಾ 45 ಡಿಗ್ರಿ ಸೆಲ್ಸಿಯಸ್ ಬಿಸಿಲಿನ ನಡುವೆ ಪಂದ್ಯಗಳನ್ನು ಆಡ್ತೇವೆ. ಈ ವೇಳೆ ನಾವು ನಮ್ಮನ್ನ ತ್ಯಾಗ ಮಾಡಿಕೊಳ್ತೇವೆ. ನೀವು ದೇಶಕ್ಕಾಗಿ ಏನಾದರೂ ಮಾಡುತ್ತಿದ್ರೆ ಅಥವಾ ಪ್ರಯಾಣಿಸುತ್ತಿದ್ರೆ ಕೆಲವು ಪ್ರಕರಣಗಳಲ್ಲಿ ವಿನಾಯಿತಿಗಳಿವೆ ಎಂದು ತಮ್ಮ ಕಾನೂನು ಸಹ ಹೇಳುತ್ತೆ. ಜನರು ಈ ವಿಷಯಗಳನ್ನ ಅರ್ಥ ಮಾಡಿಕೊಳ್ಬೇಕು ಎಂದ್ರು. ಅಷ್ಟಕ್ಕೂ ರಂಜಾನ್ ವಿವಾದದ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ರಂಜಾನ್ ತಿಂಗಳಲ್ಲಿ ಭಾರತೀಯ ಕ್ರಿಕೆಟಿಗ Mohammed Shami 2025ರ ಚಾಂಪಿಯನ್ಸ್ ಟ್ರೋಫಿಯ ಆಸ್ಟ್ರೇಲಿಯಾ ವಿರುದ್ಧದ ಸೆಮಿಫೈನಲ್ ಪಂದ್ಯದ ವೇಳೆ ಎನರ್ಜಿ ಡ್ರಿಂಕ್ ಕುಡಿಯುತ್ತಿರುವ ಚಿತ್ರ ವೈರಲ್ ಆಗಿದ್ದರಿಂದ ವಿವಾದಕ್ಕೆ ಕಾರಣವಾಯಿತು. ರಂಜಾನ್ ಸಮಯದಲ್ಲಿ ಮುಸ್ಲಿಮರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸ ಮಾಡುತ್ತಾರೆ. ಇದರಲ್ಲಿ ನೀರು ಮತ್ತು ಆಹಾರ ಸೇವನೆಯನ್ನ ತಪ್ಪಿಸುತ್ತಾರೆ. ಶಮಿ ರೋಜಾವನ್ನ ಉಲ್ಲಂಘಿಸಿದ್ದಾರೆ ಎಂದು ಆಲ್ ಇಂಡಿಯಾ ಮುಸ್ಲಿಂ ಜಮಾತ್ನ ಅಧ್ಯಕ್ಷ ಮೌಲಾನಾ ಶಹಾಬುದ್ದೀನ್ ರಜ್ವಿ ಬರೇಲ್ವಿ ಟೀಕಿಸಿದ್ರು. ಅಲ್ಲದೆ ಇದನ್ನ ಶರಿಯತ್ನಲ್ಲಿ ಗುನಾಹ ಮತ್ತು ಅಪರಾಧ ಎಂದು ಕರೆದ್ರು. ಆದರೆ ಶಮಿಯನ್ನ ಬೆಂಬಲಿಸಿದವರು ರಾಷ್ಟ್ರೀಯ ಕರ್ತವ್ಯ ಮತ್ತು ಕ್ರೀಡಾಕೂಟದ ಒತ್ತಡದಿಂದಾಗಿ ರೋಜಾದಿಂದ ವಿನಾಯಿತಿ ಪಡೆಯಬಹುದೆಂದು ವಾದಿಸಿದ್ರು. ಇಸ್ಲಾಮಿಕ್ ನಿಯಮಗಳ ಪ್ರಕಾರ ಪ್ರಯಾಣದಲ್ಲಿರುವವರು ಅಥವಾ ಆರೋಗ್ಯ ಸಮಸ್ಯೆ ಇರುವವರು ರೋಜಾದಿಂದ ವಿನಾಯಿತಿ ಪಡೆಯಬಹುದು ಎಂದು ಮೌಲಾನಾ ಖಾಲಿದ್ ರಶೀದ್ ಫಿರಂಗಿ ಮಹ್ಲಿ ಸ್ಪಷ್ಟಪಡಿಸಿದ್ರು. ಶಮಿಯ ಸೋದರ ಬಂಧಿ ಮುಮ್ತಾಜ್ ಮತ್ತು ಎಂಸಿಎ ಮುಖ್ಯಸ್ಥ ರೋಹಿತ್ ಪವಾರ್ ಕೂಡ ಶಮಿಯ ದೇಶಭಕ್ತಿಯನ್ನ ಸಮರ್ಥಿಸಿಕೊಂಡ್ರು. ಕ್ರೀಡಾಂಗಣದಲ್ಲಿ ಶಕ್ತಿಯ ಅವಶ್ಯಕತೆಯನ್ನ ಒತ್ತಿ ಹೇಳಿದ್ರು.